ನಮಸ್ಕಾರ ಫ್ರೆಂಡ್ಸ್, ನಾನು Prashant. UPI unified payment interface, ಇದರ ಮುಖಾಂತರ ನಾವು ದಿನನಿತ್ಯ ಪೇಮೆಂಟ್, ಅದೆಷ್ಟೋ ಪೇಮೆಂಟ್ಗಳನ್ನು ಮಾಡ್ತಾ ಇರ್ತೀವಿ. ಸಣ್ಣ ಪುಟ್ಟ ಪರ್ಚೇಸ್, ಆನ್ಲೈನ್ ಪರ್ಚೇಸ್ ಮಾಡುವಾಗಲೂ ಕೂಡ ನಾವು UPIನ ಪ್ರೆಫರ್ ಮಾಡ್ತಾ ಇರ್ತೀವಿ ಇವತ್ತಿನ ದಿನಗಳಲ್ಲಿ. ಇದು UPI transaction ಎಷ್ಟು ಸಕ್ಸಸ್ಫುಲ್ ಆಗಿದೆ ಅಂತಂದರೆ, ಇವಾಗ 2024-25ರ ಒಂದು ಆರ್ಥಿಕ ವರ್ಷದಲ್ಲಿ ಜನವರಿ 25ರವರೆಗೆ, 2025ರವರೆಗೆ ಟೋಟಲ್ ವ್ಯಾಲ್ಯೂ ಎಷ್ಟಂತಂದರೆ 2330.72 ಲಕ್ಷ ಕೋಟಿ ರೂಪಾಯಿಗಳಷ್ಟು ಟ್ರಾನ್ಸಾಕ್ಷನ್ಗಳನ್ನು ಆಗಿರೋದನ್ನು ನಮಗೆ ನೋಡೋಕೆ ಸಿಗುತ್ತೆ. ಇದು ನಮ್ಮ ಡಿಜಿಟಲ್ ಇಂಡಿಯಾದ ಒಂದು ಎಕಾನಮಿ ಎಷ್ಟು ದೊಡ್ಡದಾಗಿದೆ ಅಂತಕ್ಕಂಥದ್ದನ್ನು ಹೇಳುತ್ತೆ. ಮತ್ತು UPI ಏನಿದೆ, ನಮ್ಮ ದೇಶ ಅಲ್ಲದೆ ವಿದೇಶದಲ್ಲೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗಿದೆ. ಇವಾಗ ಯುರೋಪಿಯನ್ ಕಂಟ್ರೀಸ್ಗಳು ಕೂಡ ಈ UPIನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಯೋಚನೆ ಮಾಡ್ತಿದ್ದಾರೆ, ಡಿಸ್ಕಷನ್ ನಡೀತಾ ಇದೆ. ಇವಾಗ ಸದ್ಯಕ್ಕೆ ಫ್ರಾನ್ಸ್ನಲ್ಲೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗಿದೆ. ಈ ಒಂದು ವಿಡಿಯೋನ ಮುಖಾಂತರ UPI ಅಂದ್ರೇನು, UPI ಹೇಗೆ ಕೆಲಸ ಮಾಡುತ್ತೆ, ನಮ್ಮ ಅಕೌಂಟಿಂದ ಇನ್ನೊಬ್ಬರ ಅಕೌಂಟಿಗೆ ಹೇಗೆ ಬ್ಯಾಕೆಂಡಲ್ಲಿ ಪ್ರೊಸೆಸ್ ನಡೆಯುತ್ತೆ, ಅದರ ಟೆಕ್ನಾಲಜಿ ಯಾವ ಥರ ಇರೋದು ಅಂತಕ್ಕಂಥದ್ದನ್ನ ಈ ಒಂದು ವಿಡಿಯೋನ ಮುಖಾಂತರ ನಾನು ನಿಮಗೆ ತಿಳಿಸೋಕ್ಕೆ ಪ್ರಯತ್ನ ಪಡ್ತಿರೋದು. UPI ಏನಿದೆ, ಇದು ಒಂದು ರಿಯಲ್ ಟೈಮ್ ಪೇಮೆಂಟ್ ಸಿಸ್ಟಮ್ ಇರೋದು. NPCI, National Payment Corporation of India ಅವರಿಂದ ಇದನ್ನು ಡೆವಲಪ್ ಮಾಡಲಾಗಿದೆ. 2016ರಲ್ಲಿ ಇದನ್ನು ಲಾಂಚ್ ಮಾಡಲಾಗಿತ್ತು. UPIನ ಮುಖಾಂತರ ನಾವು ಇಮಿಡಿಯೇಟಾಗಿ ಮನಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಬೋದು. 24x7, ವರ್ಷದ 365 ದಿನಗಳು ಕೂಡ ನಾವು ಇದನ್ನು ಕೆಲಸ ಮಾಡ್ಬೋದು, ಅಂದರೆ ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ಬೋದು. ಇದೊಂದು ಸಿಂಗಲ್ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ನಾವು ಯೂಸ್ನ ಮಾಡ್ಬೋದು UPI. ಮತ್ತು ಇದು ಸಿಂಗಲ್ ಕ್ಲಿಕ್ಕಲ್ಲಿ 2 ಫ್ಯಾಕ್ಟರ್ ಅಥೆಂಟಿಕೇಷನ್ನ ಪ್ರೊವೈಡ್ ಮಾಡುತ್ತೆ. ಇದರಲ್ಲಿ ಒಂದು ವಿರ್ಚುವಲ್ IDನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಅದಕ್ಕೆ ಬ್ಯಾಂಕ್ನ ಡೀಟೇಲ್ಸ್ನ ಲಿಂಕ್ ಆಗಿರುತ್ತೆ. Account number, IFSC code, card ಏನು ATM card ಇರುತ್ತೆ, ಅದರ ಡೀಟೇಲ್ಸ್ ಎಲ್ಲನೂ ಅದಕ್ಕೆ ಲಿಂಕ್ ಮಾಡಿಬಿಟ್ಟು ಒಂದು UPI address create ಮಾಡಿಬಿಟ್ಟು ನಾವು ಪೇಮೆಂಟ್ ಮಾಡೋದನ್ನು ನೋಡಿರ್ತೀವಿ. ಆದರೆ UPI ಬರೋದಕ್ಕಿಂತ ಮೊದಲು ನಮ್ಮ ಹತ್ರ ಸುಮಾರು ವ್ಯವಸ್ಥೆ ಇತ್ತು. NEFT ಆ ಥರ ವ್ಯವಸ್ಥೆ ಇತ್ತು, RTGS ವ್ಯವಸ್ಥೆ ಇತ್ತು, IMPS ವ್ಯವಸ್ಥೆಯೂ ಕೂಡ ಇತ್ತು. ಇವಾಗ UPIನ ಮುಖಾಂತರ ನಾವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತೀವಲ್ಲ ಇಮಿಡಿಯೇಟಾಗಿ, ಅದು IMPSನ ಮುಖಾಂತರ ನಾವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ RTGS ಮತ್ತು NEFT ಮೊದಲಿಂದನೂ ಇತ್ತು, ಆದರೆ ಅದರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಏನಂತಂದರೆ ಅಲ್ಲಿ ನಾವು ಬೆನಿಫಿಷರಿನ ಆ್ಯಡ್ ಮಾಡಬೇಕಾಗಿರ್ತಿತ್ತು ಮತ್ತು ಅದಕ್ಕೆ ಅಡಿಷ್ನಲ್ ಚಾರ್ಜ್ ಕೂಡ ಅಪ್ಲೈ ಆಗ್ತಿತ್ತು. RTGSನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ 2 ಲ್ಯಾಕ್ಸ್ವರೆಗೂ ನಾವು 2 ಲ್ಯಾಕ್ಸ್ನಿಂದ ನಾವು ಸೆಂಡ್ ಮಾಡ್ಬೋದಾಗಿತ್ತು ದುಡ್ಡನ್ನ, ಆನ್ಲೈನ್ ಅಥವಾ ಆಫ್ಲೈನಲ್ಲೂ ಕೂಡ. NEFTನಲ್ಲಿ ಯಾವುದೇ ಥರದ ಒಂದು ಲಿಮಿಟ್ ಇರಲಿಲ್ಲ, 1 ರೂಪಾಯಿಯಿಂದನೂ ನಾವು ಟ್ರಾನ್ಸ್ಫರ್ ಮಾಡ್ಬೋದಾಗಿತ್ತು. ಸೊ RTGS real ಟೈಮಲ್ಲಿ ಟ್ರಾನ್ಸಾಕ್ಷನ್ ಆಗ್ತಿತ್ತು. NEFT ಏನಾಗ್ತಿತ್ತು, ಸ್ವಲ್ಪ ಟೈಮ್ ಹಿಡಿತಿತ್ತು, ಅದಕ್ಕೆ ಒಂದು 30 ಮಿನಿಟ್ಸು 2 ಅವರ್ಸ್ ಟೈಮ್ ಹಿಡಿತಿತ್ತು. ಬ್ಯಾಚ್ನ ಮುಖಾಂತರ ಅದನ್ನು ಟ್ರಾನ್ಸ್ಫರ್ ಮಾಡಲಾಗ್ತಿತ್ತು. ಆದರೆ ಇದರಲ್ಲಿ ಪ್ರಾಬ್ಲಮ್ ಏನಂತಂದರೆ ಇಮಿಡಿಯೇಟಾಗಿ ನಾವು ಅದರಲ್ಲಿ ಬೆನಿಫಿಷರಿನ ಆ್ಯಡ್ ಮಾಡಬೇಕಾಗಿತ್ತು. ಬೆನಿಫಿಷರಿ ಆ್ಯಡ್ ಮಾಡಿದ ಮೇಲೆ ಅದಕ್ಕೆ ಸ್ವಲ್ಪ ಸಮಯ ತೊಗೊಳ್ತಿತ್ತು ಅದನ್ನು ಅಪ್ರೂವ್ ಮಾಡೋದಕ್ಕೆ. ಸೊ ಈ ಥರದ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಇದನ್ನು ಸಾಲ್ವ್ ಮಾಡೋದಕ್ಕೆ IMPS ಬಂತು. IMPSನ ನಂತರ UPI ಏನು ಬಂತು, UPI ಎಲ್ಲ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿಬಿಡ್ತು. ಸೊ UPIನ ಮುಖಾಂತರ ನಾವು ಇಮಿಡಿಯೇಟಾಗಿ ಈಸಿಯಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲದೇ ನಾವು ಇಮಿಡಿಯೇಟಾಗಿ ಟ್ರಾನ್ಸ್ಫರ್ ಮಾಡ್ಬೋದು. ಈ ಥರದ ಒಂದು ವ್ಯವಸ್ಥೆನ UPIನಲ್ಲಿ ನಮಗೆ ನೋಡೋಕೆ ಸಿಗುತ್ತೆ. UPI use ಮಾಡೋದಕ್ಕೆ ನಮ್ಮ ಹತ್ರ PhonePe, Google Pay, Amazon Pay ಈ ಥರದ ಅಪ್ಲಿಕೇಶನ್ UPI ಆ್ಯಪ್ಗಳಿದೆ. ಅದರ ಮುಖಾಂತರ ನಾವು UPI ಮಾಡ್ಬೋದು.
UPI ಮಾಡೋದಕ್ಕಿಂತ ಮೊದಲು, ಅಂದರೆ UPI ಅಪ್ಲಿಕೇಶನಲ್ಲಿ ನಾವು ಒಂದು ವಿರ್ಚುವಲ್ ಪೇಮೆಂಟ್ ಅಡ್ರೆಸ್ನ ಕ್ರಿಯೇಟ್ ಮಾಡ್ತೀವಿ. ಸೊ ಅದಕ್ಕೆ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಎಲ್ಲನೂ ಲಿಂಕ್ ಮಾಡಿರ್ತೀವಿ ಮತ್ತು ಒಂದು UPI pin set ಮಾಡಿರ್ತೀವಿ. So UPI pin enter ಮಾಡಿದ್ಮೇಲೆ ನಮ್ಮ ದುಡ್ಡು ಟ್ರಾನ್ಸ್ಫರ್ ಆಗುತ್ತೆ. ಇದು ಹೇಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತಂದರೆ, ನಾವು ಫೋನ್ಪೇ, ಗೂಗಲ್ ಪೇ ಮತ್ತಿತರ UPI ಆ್ಯಪ್ಗಳೇನಿದೆ, ಅದರಲ್ಲಿ ಮೊಬೈಲ್ ನಂಬರ್ ಅಥವಾ UPI address ಇಲ್ಲಾಂದರೆ QR ಕೋಡ್ನಿಂದ ಸ್ಕ್ಯಾನ್ ಮಾಡ್ತೀವಲ್ಲ, ಸ್ಕ್ಯಾನ್ ಮಾಡಿದ್ಮೇಲೆ ನಮಗೆ ಅಲ್ಲಿ ಪೇಮೆಂಟ್ ಮಾಡೋದಕ್ಕೆ ಆಪ್ಷನ್ ಸಿಗುತ್ತೆ. ಅಂದರೆ ಎಷ್ಟು ಅಮೌಂಟ್ ಪೇಮೆಂಟ್ ಮಾಡಬೇಕು ಅಂತ. ಅಮೌಂಟ್ ಎಂಟರ್ ಮಾಡಿದ್ಮೇಲೆ ಪೇ ಅಂತ ಕ್ಲಿಕ್ ಮಾಡಿದಾಗ ಅಲ್ಲಿ UPI pin ಕೇಳುತ್ತೆ. UPI pin click ಮಾಡಿದ್ಮೇಲೆ ಏನಾಗುತ್ತೆ, ಒಂದು ರಿಕ್ವೆಸ್ಟ್ ಇನಿಷಿಯೇಟ್ ಆಗುತ್ತೆ. ಏನು ರಿಕ್ವೆಸ್ಟ್ ಇನಿಷಿಯೇಟ್ ಆಗುತ್ತೆ ಅಂತಂದರೆ, ಅದು ಪೇಯರ್ PSP. ಅಂದರೆ ನಾವೇನು UPIನ ಯೂಸ್ ಮಾಡ್ತೀವಿ, ನಮಗೆ ಪೇಮೆಂಟ್ ಸಿಸ್ಟಮ್ ಪ್ರೊವೈಡರ್ನ ಇರ್ತಾರೆ, ಅವರ ಸರ್ವರ್ಗೆ ನಮ್ಮ ಡೀಟೇಲ್ಸ್ ಎಲ್ಲನೂ ಲಿಂಕ್ ಆಗಿರುತ್ತೆ. ಸೊ ಅವರಿಗೆ ರಿಕ್ವೆಸ್ಟ್ ಹೋಗುತ್ತೆ ಇನಿಷಿಯೇಟ್ ಮಾಡೋದಕ್ಕೆ ಪೇಮೆಂಟು. ಸೊ ಪೇಯರ್ PSPಯಿಂದ ಮತ್ತು NPCI ಒಂದು UPI server ಏನಿದೆ, ಅವರಿಗೆ ರಿಕ್ವೆಸ್ಟ್ ಸೆಂಡ್ ಮಾಡಲಾಗುತ್ತೆ. ಅವರು ಪೇಯಿ PSP, ಅಂದರೆ ನಾವು ಯಾರನ್ನು ದುಡ್ಡು ಸೆಂಡ್ ಮಾಡ್ತಾ ಇದ್ದೀವಲ್ಲ, ಅವರ ಒಂದು PSP, payment service provider, ಅವರು ಬೇರೆ ಬೇರೆ ಬ್ಯಾಂಕ್ಗಳಾಗಿರ್ಬೋದು, ಇಲ್ಲಾಂದರೆ ಗೂಗಲ್ ಪೇ, ಫೋನ್ಪೇರು ಕೂಡ ಇದನ್ನು ಸರ್ವಿಸ್ನ ಪ್ರೊವೈಡ್ ಮಾಡ್ತಾರೆ. ಅವರಿಗೆ ರಿಕ್ವೆಸ್ಟ್ ಹೋಗುತ್ತೆ. ಅವರು ಅಥೆಂಟಿಕೇಟ್ ಮಾಡಿದ್ಮೇಲೆ ರಿಟರ್ನ್ ಅದು UPI ಸರ್ವರ್ಗೆ ಬರುತ್ತೆ. ಅಲ್ಲಿಂದ ಮತ್ತೆ ನಮ್ಮ ಮೊಬೈಲ್ಗೆ ಕನ್ಫರ್ಮೇಷನ್ ಬರುತ್ತೆ. ಇದು ಮೊದಲ ಹಂತದಲ್ಲಾಗಿರುವಂಥ ಒಂದು ಕನ್ಫರ್ಮೇಷನ್ ಆಗಿರೋದು ಪೇಮೆಂಟ್ ಇನಿಷಿಯೇಟ್ ಮಾಡೋದಕ್ಕೆ. ಸೊ ಇದು ಕಂಪ್ಲೀಟ್ ಆದಮೇಲೆ UPI ಒಂದು ಸರ್ವರ್ ಏನಿದೆ NPCI ಅವ್ರದ್ದು, ಅವ್ರೇನು ಮಾಡ್ತಾರೆ, ಒಂದು ರಿಕ್ವೆಸ್ಟ್ನ ಇನಿಷಿಯೇಟ್ ಮಾಡ್ತಾರೆ ಡೆಬಿಟ್ ಮಾಡೋದಕ್ಕೆ ನಮ್ಮ ಅಕೌಂಟಿಗೆ. ನಾವು ದುಡ್ಡನ್ನ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀವಲ್ಲ, ಸೊ ನಮ್ಮ ಅಕೌಂಟು ನಮ್ಮದು UPIನಲ್ಲಿ ಪ್ರೈಮರಿ ಅಕೌಂಟ್ ಅಂತ ಸೆಟ್ ಮಾಡಿರ್ತೀವಲ್ಲ, ಅದಕ್ಕೆ ಒಂದು ರಿಕ್ವೆಸ್ಟ್ನ ಕಳಿಸ್ತಾರೆ ಡೆಬಿಟ್ ಮಾಡೋದಕ್ಕೆ. ಬ್ಯಾಂಕ್ ಏನು ಮಾಡುತ್ತೆ, ಅದು ನಾವು ನಮ್ಮ ಬ್ಯಾಂಕನ್ನ ರೆಮಿಟರ್ ಬ್ಯಾಂಕ್ ಅಂತ ಹೇಳ್ತೀವಿ. ಸೊ ಬ್ಯಾಂಕ್ ಏನು ಮಾಡುತ್ತೆ, ನಮ್ಮ ಸಫಿಷಿಯೆಂಟ್ ಬ್ಯಾಲೆನ್ಸ್ನ ಚೆಕ್ ಮಾಡುತ್ತೆ, ಮತ್ತು ನಾವು ಏನಾದರೂ ಲಿಮಿಟ್ನ ಕ್ರಾಸ್ ಮಾಡಿದ್ದೀವಿ ಇಲ್ಲ ಅಂತ ಚೆಕ್ ಮಾಡುತ್ತೆ, ಮತ್ತು UPI pin authentication ಮಾಡಿಬಿಟ್ಟು ಅಪ್ರೂವ್ ಕೊಡುತ್ತೆ ಡೆಬಿಟ್ ಮಾಡೋದಕ್ಕೆ. ಅದು UPI ಸರ್ವರ್ಗೆ ರಿಟರ್ನ್ ಆಗುತ್ತೆ. UPI ಸರ್ವರಿಂದ ಮತ್ತೆ ಬೆನಿಫಿಷರಿ ಬ್ಯಾಂಕ್, ನಾವು ಯಾರನ್ನು ಸೆಂಡ್ ಮಾಡ್ತೀವೋ ಅವರ ಬ್ಯಾಂಕ್ಗೆ ಕ್ರೆಡಿಟ್ ಮಾಡೋದಕ್ಕೆ ರಿಕ್ವೆಸ್ಟ್ನ ಸೆಂಡ್ ಮಾಡುತ್ತೆ UPI server. Send ಮಾಡಿದ ಮೇಲೆ ಅಲ್ಲಿಂದ ಆ ಬ್ಯಾಂಕ್, ಬೆನಿಫಿಷರಿ ಬ್ಯಾಂಕ್ ಆಕ್ಸೆಪ್ಟ್ ಮಾಡ್ತು ಅಂತಂದರೆ ಅವ್ರ ಬ್ಯಾಂಕಿಗೆ, ನಮ್ಮ ಬ್ಯಾಂಕಿಂದ ಅವ್ರ ಬ್ಯಾಂಕಿಗೆ ಅಮೌಂಟ್ನ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಸೊ ಇಲ್ಲಿ ನಂಬರ್ಸ್ ಚೇಂಜ್ ಆಗುತ್ತೆ. ಈ ರೆಮಿಟರ್ ಬ್ಯಾಂಕ್ ಅಂದರೆ ನಮ್ಮ ಬ್ಯಾಂಕಿಂದ ಆ ನಂಬರ್ ಕಡಿಮೆ ಆಗುತ್ತೆ, ಅವರ ಬ್ಯಾಂಕಲ್ಲಿ ಆ ನಂಬರ್ ಇನ್ಕ್ರೀಸ್ ಆಗುತ್ತೆ. ಸೊ ಇದು UPI transaction ಆಗುವಂಥ ಒಂದು ವಿಧಾನ. ಇದರಲ್ಲಿ ಬ್ಯಾಂಕ್ ಟು ಬ್ಯಾಂಕು ಮತ್ತು ಫಸ್ಟ್ ಹಂತದಲ್ಲಿ ಒಂದು ಅಥೆಂಟಿಕೇಷನ್ ನಡೆಯುತ್ತೆ. ಸೊ ಇದಾದಮೇಲೆ ಏನಾಗುತ್ತೆ, UPI ಅವ್ರು ಏನು ಮಾಡ್ತಾರೆ, ನಾವು ಪೇಮೆಂಟ್ ಮಾಡಿರ್ತೀವಲ್ಲ, ನಮ್ಮ ಪೇಮೆಂಟ್ ಮೊಬೈಲ್ ಅಪ್ಲಿಕೇಶನಲ್ಲಿ ಸಕ್ಸಸ್ಫುಲ್ ಆಗಿದೆ ಅಂತ ಟ್ರಾನ್ಸಾಕ್ಷನ್ ನೋಟಿಫಿಕೇಷನ್ ಕಳಿಸ್ತಾರೆ. ಯಾರಿಗೆ ಸೆಂಡ್ ಮಾಡಿರ್ತೀವಿ ಅವರಿಗೆ ಪೇಮೆಂಟ್ ರಿಸೀವ್ಡ್ ಸೆಂಡ್ ನೋಟಿಫಿಕೇಷನ್ ಹೋಗುತ್ತೆ. ಅದಾದಮೇಲೆ ಬ್ಯಾಂಕ್ನ ಮುಖಾಂತರ, ಯಾಕೆಂದರೆ ನಮ್ಮ ಮೊಬೈಲ್ ನಂಬರು ಬ್ಯಾಂಕಲ್ಲಿ ಲಿಂಕ್ ಆಗಿರುತ್ತಲ್ಲ, ಸೊ ಬ್ಯಾಂಕ್ ಅವರು ನಮ್ಮ ಅಕೌಂಟ್ ನಮಗೆ ಮೊಬೈಲ್ SMS ಮುಖಾಂತರ ಒಂದು ನೋಟಿಫಿಕೇಷನ್ನ ಕಳಿಸ್ತಾರೆ, ನಿಮ್ಮ ಅಕೌಂಟಿಂದ ದುಡ್ಡು ಡೆಬಿಟ್ ಆಗಿದೆ ಅಂತ. ಯಾರ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗಿರುತ್ತೆ ಅವ್ರ ಅಕೌಂಟ್ಗೆ ಕ್ರೆಡಿಟ್ ಆಗಿರುವಂಥ ಒಂದು ನೋಟಿಫಿಕೇಷನ್ ಹೋಗುತ್ತೆ. ಇದು ಬ್ಯಾಂಕ್ ಎಂಡಲ್ಲಿ ಆಗುವಂಥ ಒಂದು ಟೆಕ್ನಾಲಜಿ ಇರೋದು.
ಈ ಥರ ನಮ್ಮ UPI ದಿನನಿತ್ಯ ಬಳಕೆ ಆಗುವಂಥ ಒಂದು UPI transaction ಮತ್ತು ನಾವು ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ತಿರ್ತೀವಲ್ಲ, ಸೇಮ್ ಇದೇ ಥರದ ಒಂದು ವಿಧಾನನ ವ್ಯವಸ್ಥೆನ ಯೂಸ್ ಮಾಡಲಾಗಿದೆ UPIನಲ್ಲಿ. ಈ ಒಂದು ಟೆಕ್ನಾಲಜಿ ಏನಿದೆ ನಮ್ಮ ದೇಶದಲ್ಲಿ ಇಂಪ್ಲಿಮೆಂಟ್ ಅಂದರೆ ಡೆವಲಪ್ ಮಾಡಿಬಿಟ್ಟು ಇದು ಹೊರ ದೇಶದಲ್ಲೂ ಕೂಡ ಇದನ್ನು ಇಂಪ್ಲಿಮೆಂಟ್ ಮಾಡಲಾಗ್ತಿದೆ. ಇವಾಗ ಅನೇಕ ಕಂಟ್ರಿಗಳು UPI ಬಗ್ಗೆ ಚರ್ಚೆ ಮಾಡಲಾಗ್ತಿದೆ ಇವಾಗ ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ. ಅಷ್ಟು ಸಕ್ಸಸ್ಫುಲ್ ಆಗಿರುವಂಥ ಒಂದು UPI system ಇದು ನಮ್ಮ ದೇಶದಿಂದ ಡೆವಲಪ್ ಆಗಿರುವಂಥ ಒಂದು ಟೆಕ್ನಾಲಜಿ. ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೊಂದು ಯಾವುದಾದ್ರೂ ಟೆಕ್ನಾಲಜಿ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೆ ತುಂಬ ಧನ್ಯವಾದಗಳು.